ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಈ ಶುಭ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಮಕ್ಕಳಾಗ್ತಾ ಇಲ್ಲ ಅನ್ನೋ ದಂಪತಿಗಳಿಗೆ ಒಂದು ಸಣ್ಣದಾದ ಸಲಹೆಯನ್ನು ನಾನು ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಮಕ್ಕಳಾಗಲಿಲ್ಲ ಅಂತಂದರೆ ಪಿತೃ ಸಂಬಂಧವಾದ ದೋಷ ಅಂತ ಹೇಳ್ತಾರೆ, ಅಥವಾ ಆ ಮನೆಯಲ್ಲಿರುವಂತಹ ಯಾವುದೋ ಒಂದು ಪೈಶಾಚಿಕವಾದ ಬಾಧೆಗಳು ಅಂತ ಹೇಳ್ತಾರೆ. ಈ ಬಾಧೆಗಳನ್ನು ನಿವಾರಣೆ ಮಾಡೋದಕ್ಕೆ ಬಾಲೋನ್ಮತ್ತ ಪಿಶಾಚವೇಷ ರೂಪಾಜ ಅಂತ ಹೇಳ್ತಾರೆ dattatreya ರನ್ನು. ಬಾಲಕರಿಗೆ ಬಾಲಕನಾಗಿ, ಉನ್ಮತ್ತರಿಗೆ ಉನ್ಮತ್ತನಾಗಿ, ಪಿಶಾಚಿಗಳಿಗೆ ಪಿಶಾಚ ರೂಪದಲ್ಲೇ ಶಿಕ್ಷೆಯನ್ನು ಕೊಡತಕ್ಕಂತಹ ಧೀರ ಸದ್ಗುರು dattatreya ರು. ಅಂತಹ ಸದ್ಗುರು dattatreya ರ ಸೇವೆಯಿಂದ ಯಾವುದೇ ವಿಧವಾದ ದೋಷಗಳಿದ್ರೂ ಕೂಡ ಅದು ನಿವಾರಣೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಏನು ಮಾಡಬೇಕಪ್ಪ ಅಂತಂದರೆ, ಯಾರಿಗೆ ಮಕ್ಕಳಾಗಿಲ್ಲ, ತುಂಬ ವರ್ಷ ಆಯಿತು, ನಾವೇನು ಪ್ರಯತ್ನ ಪಟ್ಟರೂ ಕೂಡ ಆಗ್ತಾ ಇಲ್ಲ ಅನ್ನೋರು ಮೊದಲನೇದಾಗಿ ಭಗವಂತ ಕೊಡೋದನ್ನು ಸ್ವೀಕಾರ ಮಾಡೋದನ್ನು ಕಲಿಬೇಕು. ಸಾಕಷ್ಟು ಜನ ಇವತ್ತು ಯುವ ಪೀಳಿಗೆ ಏನು ಮಾಡ್ತಾರೆ ಅಂದರೆ, ಈಗ ತಾನೇ ಮದುವೆ ಆಗಿದ್ವಿ, we have to enjoy for 3-4 years ಅಂತ ಅಂದ್ಕೊಂಡು ಮಕ್ಕಳಾಗೋದು ಬೇಡ ಅಂತ ಹೇಳಿ ಕಾಲ ಕಳೀತಾರೆ. ಇಲ್ಲಿ ಏನಾಗುತ್ತೆ ಅಂತಂದರೆ, ಭಗವಂತ ಕೊಟ್ಟಿದ್ದನ್ನು ನಾವು ತಗೊಳ್ಳೋವಂಥದ್ದು ಮಾತ್ರ ಇರುತ್ತೆ ಬಿಟ್ಟು ನಮ್ಮಂತೆ ನಾವು ಕೇಳ್ಕೊಂಡಂತೆ ಸಿಗುವಂಥದ್ದು ಯಾವುದೂ ಇರೋದಿಲ್ಲ ಇಲ್ಲಿ. ಅದನ್ನು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಒಂದು ವೇಳೆ ಏನೋ ಹುಡುಗ ಬುದ್ಧಿಯಲ್ಲಿ ದೋಷ ಆಗಿದೆ ಅಂತಂದರೆ ಭಗವಂತನಲ್ಲಿ ಕ್ಷಮೆ ಕೇಳಿ ಸದ್ಗುರು dattatreya ರ ಒಂದು ದಿವ್ಯ ಸಾನ್ನಿಧ್ಯ ನಮ್ಮ ದತ್ತಪೀಠದಲ್ಲಿ ಬಂದು ತೊಟ್ಟಿಲು ಸೇವೆ ಇರುತ್ತೆ. ಆ ತೊಟ್ಟಿಲು ಸೇವೆಯನ್ನು ಮಾಡಿ ತೆಂಗಿನಕಾಯಿ ಕಟ್ಟುವಂತಹ ಒಂದು ವಿಶೇಷವಾದ ಸೇವೆ ಸಂಕಲ್ಪ ಮಾಡಿಕೊಂಡು ಆ ತೆಂಗಿನಕಾಯಿನ ಕಟ್ಟಿ ಇಲ್ಲಿ ಜೇನುತುಪ್ಪ ಪ್ರಸಾದವನ್ನು ಕೊಡ್ತೀನಿ. ಆ ಜೇನುತುಪ್ಪ ಪ್ರಸಾದವನ್ನು ಸತತವಾಗಿ 21 ದಿನಗಳ ಕಾಲ ರಾತ್ರಿ ಮಲ್ಕೊಳ್ಳುವಂತಹ ಸಂದರ್ಭದಲ್ಲಿ ಯಾವ ದಂಪತಿಗಳು ಮಕ್ಕಳಾಗಲಿಲ್ಲ ಅಂತ ಅಂದ್ಕೊಳ್ತೀರೋ ಅವರು ರಾತ್ರಿ ನಿಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿದ ನಂತರ ಒಂದು ಲೋಟ ಹಾಲಿಗೆ ಆ ಜೇನುತುಪ್ಪ ಪ್ರಸಾದವನ್ನು ಹಾಕ್ಕೊಂಡು ಕುಡಿದು ಮಲ್ಕೊಳ್ಳೋದು ಮೊದಲನೇದು. ಹಾಗೆ dattatreya ಮೂಲಮಂತ್ರ ಹೋಮ ಹಾಗೂ ದಶಭುಜ ಮಹಾಲಕ್ಷ್ಮಿ ಹೋಮ ನಡೆಯುವಂತಹ ಸಂದರ್ಭದಲ್ಲಿ ಬಂದಿರತಕ್ಕಂತಹ ಭಸ್ಮದ ಪ್ರಸಾದವನ್ನು ನಾನು ನಿಮಗೆ ಕೊಡ್ತೀನಿ. ಅದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಅದರಂತೆ ಮಾಡಿ ಮನೆಯಲ್ಲಿ ಪ್ರತಿನಿತ್ಯ ದತ್ತನ ಸ್ಮರಣೆಯನ್ನು ಮಾಡ್ತಾ 6 ರೂಪಾಯಿಗಳನ್ನು ಇಟ್ಕೊಂಡು ಅದನ್ನು ಪ್ರಸಾದ ಅಂತ ನಿಮ್ಮ ಮಲಗೋ ಕೋಣೆಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಎಷ್ಟೋ ಜನ ಮಾಡಿಲ್ಲ ಅಂದರೆ ಅದನ್ನು ಮಾಡೋಕ್ಕೆ ಶುರು ಮಾಡಿ. dattatreya ರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ನೀವು ಬರೋವಾಗ ದತ್ತನಿಗೆ ಭಿಕ್ಷೆಯನ್ನು ಸಮರ್ಪಣೆ ಮಾಡಿ ಈ ಪ್ರಸಾದವನ್ನು ಸ್ವೀಕಾರ ಮಾಡಿ. 2 ಬೆಲ್ಲದ ಅಚ್ಚನ್ನು ತಂದು ತುಪ್ಪದ ದೀಪವನ್ನು ಔದುಂಬರ ಸಾನ್ನಿಧ್ಯದಲ್ಲಿ ಬೆಳಗಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹೋಗಿ. 21 ದಿನಗಳ ಈ ವ್ರತಾಚರಣೆ ನಡೆಯೋದ್ರೊಳಗಾಗಿ ದತ್ತ ಅನುಗ್ರಹ ಮಾಡ್ತಾನೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಅದು ಭಗವಂತನ ಒಂದು ಕೃಪಾಶೀರ್ವಾದ. ದತ್ತನ ಕೃಪಾಶೀರ್ವಾದದಿಂದ ಮಕ್ಕಳಾಗದೇ ಇರೋರಿಗೆ dattatreya ರೇ ಆ ಮನೆಯಲ್ಲಿರುವಂತಹ ಯಾವುದೇ ವಿಧವಾದ ಪೈಶಾಚಿಕ ಬಾಧೆಗಳಾಗಲಿ, ಪೂರ್ವಜರ ಬಾಧೆಗಳಾಗಲಿ, ದೇವತಾ ಕೋಪ ತಾಪಗಳಾಗಲಿ ನಿವಾರಣೆ ಮಾಡ್ತಾರೆ ಅನ್ನೋದು ಶತಸಿದ್ಧವಾದ ವಾಕ್ಯ. ಇದನ್ನು ಗುರುಚರಿತ್ರೆಯಲ್ಲಿ ಗುರುಗಳು ಹೇಳಿರುವಂತಹ ಒಂದು ವಾಕ್ಯ. 60 ವರ್ಷದ ಬಂಜೆಗೆ ಪುತ್ರ ಸಂತಾನವನ್ನು ಅನುಗ್ರಹ ಮಾಡಿದಂತಹ ಮಹಾಪ್ರಭುಗಳು ನಮ್ಮ dattatreya ರು. ಅಂತಹ ಎಷ್ಟೋ ಮಹಿಮೆಗಳನ್ನು ನಮ್ಮ ಸನ್ನಿಧಾನದಲ್ಲಿ ಗುರುಗಳು ತೋರಿಸಿದ್ದಾರೆ. ಗರ್ಭಕೋಶವೇ ಎಕ್ಸ್ಪ್ಯಾಂಡ್ ಆಗೋದಿಲ್ಲ, ಗರ್ಭಕೋಶ ಮಗುವನ್ನು ತಡೆಯೋ ಶಕ್ತಿ ಇಲ್ಲ, ಆದ್ದರಿಂದ ನಿಮಗೆ ಮಕ್ಕಳಾಗಿಲ್ಲ ಆಗಲ್ಲ ಅಂತ ಹೇಳಿದವರು ಎಷ್ಟೋ ಜನಕ್ಕೆ ಇಲ್ಲಿ ಮಕ್ಕಳಾಗಿದ್ದಾರೆ. ಒಂದು ಮಗು ಅಲ್ಲ, 2-3 ಮಕ್ಕಳಾಗಿರುವಂತಹದ್ದು ಇಲ್ಲಿ ನಿದರ್ಶನ ಇದೆ. ಗುರುಗಳ ಅನುಗ್ರಹ. ನೀವು dattatreya ರನ್ನು ನಂಬಿದ್ರೆ ನಂಬಿ ಕೆಟ್ಟವರಿಲ್ಲ, ನಂಬದೆ ಕೆಟ್ಟರೆ ಕೆಡಲಿ ಅಂತ. ಯಾರಿಗೆ ಮಕ್ಕಳಾಗಿಲ್ಲ ಅವರು ಬಂದು ಇಲ್ಲಿ ತೊಟ್ಟಿಲು ಸೇವೆಯನ್ನು ಮಾಡಿ ಜೇನುತುಪ್ಪ ಮತ್ತು ಭಸ್ಮದ ಪ್ರಸಾದವನ್ನು ಸ್ವೀಕಾರ ಮಾಡೋದ್ರ ಜೊತೆಗೆ ಮೊದಲನೇ ದಿನ ಬಂದಾಗ 2 ಬೆಲ್ಲದ ಅಚ್ಚನ್ನು ಮನೆಯಿಂದ ತಂದು ತಟ್ಟೆಯಲ್ಲಿಟ್ಕೊಂಡು ತುಪ್ಪದ ದೀಪವನ್ನು ಔದುಂಬರ ಸಾನ್ನಿಧ್ಯದಲ್ಲಿ ಬೆಳಗಿಸಿ 21 ನಮಸ್ಕಾರವನ್ನು ಮಾಡಬೇಕು. ಅದಾದ ನಂತರ 21 ದಿನಗಳ ಕಾಲ ಈ ಹಾಲು ಮತ್ತು ಜೇನುತುಪ್ಪ ಪ್ರಸಾದವನ್ನು ಮನೆಯಲ್ಲಿ ಸ್ವೀಕಾರ ಮಾಡಬೇಕು. 21 ದಿನಗಳ ಕಾಲ ಮನೆಯಲ್ಲಿ ನಿತ್ಯ ಪ್ರಾತಃ ಕಾಲದಲ್ಲಿ 6 ರೂಪಾಯಿಗಳನ್ನು ಇಟ್ಟು dattatreya ರ ಸ್ಮರಣೆಯನ್ನು ಮಾಡಬೇಕು. ಇದಿಷ್ಟನ್ನು ನೀವು ಪರಿಪಾಲನೆ ಮಾಡಿ ನಿಮಗೆ ಸಂತಾನ ಪ್ರಾಪ್ತಿಯಾದ ನಂತರ dattatreya ರಿಗೆ ನಿಮ್ಮ ಇಷ್ಟಾನುಸಾರವಾದ ಸೇವೆಯನ್ನು ಮಾಡಬಹುದು ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.